ಯೋಜನೆಗಳು ಚರ್ಚೆ ಆಯ್ತು.
ಆ ಪದೇ ಪದೇ ನಾವು ಸುಮಾರು ಸಾರಿ ಇಪ್ಪತ್ತು ತಿಂಗಳಲ್ಲಿ ಸುಮಾರು ಹೈಯೆಸ್ಟ್ ಎಂಟತ್ತು ಸಲ ಅವರಿಗೆ ಸಭೆ ಮಾಡಿರ್ಬೋದು. ಸೊ ಹತ್ತು ಹನ್ನೆರಡು ವರ್ಷದಿಂದ ನಮ್ಮ ರಾಜ್ಯದಲ್ಲಿ ನ್ಯಾಷನಲ್ ಹೈವೇಗೆ ಸಂಬಂಧಪಟ್ಟಂತೆ ಸೊ ಇಶ್ಯೂಸ್ ಹಾಗೆ ಇದೆ. ಸೊ ಕಾಮಗಾರಿ ಮುಂದುವರ್ಲಿಕ್ಕೆ ತೊಂದರೆಗಳಾಗಿದೆ, ಅದು ನಮ್ಮ ಕಡೆಯಿಂದನೂ ಆಗಿದೆ, ಅವ್ರ ಕಡೆಯಿಂದ ಕೂಡ ಆಗಿದೆ. ಪ್ರತಿ ಸಾರಿ ಮೀಟಿಂಗ್ ಮಾಡಿ ಸಾಲ್ವ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ವಿ ನಾವು ನಮ್ಮ ಸರ್ಕಾರ ಬಂದ ಮೇಲೆ ಇಪ್ಪತ್ತು ತಿಂಗಳಲ್ಲಿ. ಸೊ ಇವತ್ತು ಕೂಡ ಅವ್ರಿಗೆ ಒಂದು ಪಟ್ಟಿಯನ್ನು ಕೊಟ್ಟಿದ್ದೀವಿ, ಹದಿನೆಂಟು ಹದಿನೆಂಟು ಒಟ್ಟು ಒಟ್ಟಾಗಿ. ಅದರಲ್ಲಿ ಹನ್ನೆರಡು ಸಾಲ್ವ್ ಆಗಿದೆ, ಹನ್ನೊಂದು. ಸೊ ನಾಲ್ಕು ವರ್ಷ ಕೋರ್ಟ್ ನಲ್ಲಿ ಇರ್ಬೋದು, ಒಂದು ನಾಲ್ಕು ನಮ್ಮ ರಾಜ್ಯದಲ್ಲಿ ಪೆಂಡಿಂಗ್ ಇದೆ. ಸೊ ಬರುವಂತ ದಿನಗಳಲ್ಲಿ ನಮ್ಮ ಸೈಡ್ ಇರುವಂತದ್ದು ಪರಿಹಾರ ಮಾಡುತ್ತ ಹೇಳಿದೀವಿ. ಸೊ ಇಷ್ಟಾದ್ರೆ ಎಷ್ಟೋ ಕರ್ನಾಟಕ ಅನುಕೂಲ ಆಗ್ತೈತೆ, ಒಳ್ಳೇದಾಗ್ತೈತೆ. ಸೊ ನಾವು ಬಂದ ತಕ್ಷಣ ಇಲ್ಲಿವರೆಗೆ ಸುಮಾರು ಸಾರಿ ಅಟೆಂಡ್ ಮಾಡಿದೀವಿ. ಸೊ ಕೆಲವು ಕ್ಲೋಸ್ ಆಗ್ತದೆ, ಮತ್ತೆ ಹೊಸದ್ ರಿಪೀಟ್ ಆಗ್ತಾನೆ ಇರ್ತದೆ, ಪಟ್ಟಿ ಆಸ್ it is ಆಗಿ ಇರ್ತದೆ. ಸೊ ಅವರು ಕೂಡ ಬಹಳಷ್ಟು ನಮಗೆ ಸ್ಪಂದನೆ ಮಾಡಿದ್ದಾರೆ, ಬಹಳಷ್ಟು ಅನುಕೂಲ ಮಾಡಿದ್ದಾರೆ. ಸೊ ನಾವು ಒಂದ್ ಎರಡು ಮೂರು ತಿಂಗಳಲ್ಲಿ ಸಂಪೂರ್ಣವಾಗಿ ಎಲ್ಲಾ ಇಶ್ಯೂಗಳನ್ನ ಪರಿಹಾರ ಮಾಡ್ಲಿಕ್ಕೆ ನಮ್ಮ ಇಲಾಖೆ ಸರ್ಕಾರ ಪ್ರಯತ್ನ ಮಾಡ್ತಾ ಇದೆ.
ಸರ್, ಪ್ರಮುಖ ಯೋಜನೆ ಶಿರಾಡಿ ಘಾಟ್.
ಸರ್ ಈಗ
ಶಿರಾಡಿ ಘಾಟು ನಮ್ ಕಡೆಯಿಂದ ಎನ್ ಒ ಸಿ ಕೊಟ್ಟಿದ್ದೀವಿ ನಮ್ಮ ರಾಜ್ಯ ಸರ್ಕಾರದಿಂದ. ಆದ್ರೆ ಅವ್ರ ಅಲೈನ್ಮೆಂಟ್ ಅವ್ರು ಮಾಡಬೇಕಾಗಿದೆ. ಅಲೈನ್ಮೆಂಟ್ ಆದ್ಮೇಲೆ ಫಾರೆಸ್ಟ್ ಕ್ಲಿಯರೆನ್ಸ್ ತಗೋಬೇಕಾದ್ದು ಅವ್ರ ಡ್ಯೂಟಿ ಇದೆ. ಹೀಗಾಗಿ ನಮ್ ಕಡೆಯಿಂದ ಯಾವುದೇ ಪೆಂಡಿಂಗ್ ಇಲ್ಲ, ನಾವ್ ಎನ್ ಒ ಸಿ ಕೊಟ್ಟಿದ್ವಿ, ಮುಂದಿನ ಕೆಲಸ ಅವ್ರು ಮಾಡಬೇಕು.
ಸರ್, ಎಷ್ಟು ಕಿಲೋಮೀಟರ್ ಟನಲ್?
ಟನಲ್ ಇರೋದು ಒಟ್ಟಿಗೆ ಮೂರ್ ಕಿಲೋಮೀಟರ್ ಇದೆ, ಮಿಕ್ಕಿದೆಲ್ಲ ಓಪನ್ ಆಗಿದೆ ಅದು. ಸೊ ಅದನ್ನ ವೈಡ್ನಿಂಗ್ ಮಾಡ್ಬೇಕಂತ ಗಡ್ಕರಿ ಅವ್ರು ಕೂಡ ಬಹಳಷ್ಟ ಮಾನ್ಯ ಸಚಿವರು ಆಸಕ್ತಿ ಇದೆ ಅವ್ರಿಗೆ. ಮಂಗಳೂರಿನಿಂದ ಬೆಂಗಳೂರಿಗೆ ಒಂದು ಕನೆಕ್ಟಿವಿಟಿ ಮಾಡ್ಬೇಕಂತ ಸುಮಾರು ದಿನದಿಂದ ಅವ್ರಿಗೆ ಆಸಕ್ತಿ. ಸೊ ನಮ್ಮಿಂದ ತಿಳಿದ್ವಿ, ನಮ್ ಕಡೆಯಿಂದ ಎನ್ ಒ ಸಿ ಕೊಟ್ಟಿದ್ದೀವಿ, ಮುಂದೆ ತಮ್ಮ ಇಲಾಖೆಯಿಂದ ಅದ್ ಮುಂದುವರಿಬೇಕಂತ ಅವ್ರಿಗೆ ಮನವರಿಕೆ ಮಾಡಿದ್ವಿ.
ಸರ್ ಈಗ
ಸೊ ಸ್ಟೇಟ್ ಗವರ್ಮೆಂಟ್ ತನ್ನ ಇದನ್ನೆಲ್ಲ ಇದಾಯ್ತು,
ಯಾವ್ದ್ರೆ
ಸ್ಟೇಟ್ ಗವರ್ಮೆಂಟ್ ಕೆಲಸ ಮುಗೀತು ಅಂತ.
ನಾವ್ ಎನ್ ಒ ಸಿ ಕೊಟ್ಟರೆ ನಮ್ಗೆ ಮುಗೀತು, ಯಾಕಂದ್ರೆ ಮುಂದಿನ ಮಾಡ್ಬೇಕಾದ್ದು ಅವ್ರು ಮಾಡೋದು.
ಈಗ ವೇಣುಗೋಪಾಲ್ ಅವ್ರನ್ನ ಭೇಟಿ ಮಾಡಿದ್ವಿ ಸರ್.
ಭೇಟಿಯಾಗಿದ್ದು ಬಂದಾಗ ಒಂದ್ಸರಿ ಭೇಟಿ ಆಗಿ ಆಗ್ತೀವಿ. ರಾಜ್ಯದ ಬಗ್ಗೆ ಕರ್ಟಸಿ ಕೂಡ ಇರ್ತೈತಿ ಒಂದ್ಸಾರಿ. ಸೊ ಸಾಮಾನ್ಯವಾಗಿ ಇವತ್ತು ಭೇಟಿಯಾಗಿದೆ ಅಷ್ಟೇ ನಿನ್ನೆ ಅವರಿಗೆ.
ಈಗ ಸ್ಟೇಟ್ ಅಲ್ಲಿ ಸಾಕಷ್ಟು ಬೆಳವಣಿಗೆ ನಡೀತಿದೆ, ಹನಿ ಟ್ರಾಪ್ ವಿಚಾರ ಬಗ್ಗೆ ನಡೀತಾ ಇದೆ, ಅದ್ರ ಬಗ್ಗೆ ಏನಾದ್ರು ಡಿಸ್ಕಸ್ ಮಾಡಿ.
ಅದ್ರ ಬಗ್ಗೆ ಡಿಸ್ಕಷನ್ ಇಲ್ಲ, ಅದು ಇನ್ನೂ ಅಲ್ಲಿ ರಾಜ್ಯಕ್ಕೆ ಸಂಬಂಧಪಟ್ಟಂತ ವಿಚಾರ. ಅವ್ರ ಸಚಿವರು ದೂರು ಕೊಟ್ಟಾಗ ಪೊಲೀಸರು ತನಿಖೆ ಮಾಡ್ತಾರೆ.
ಹ್ಮ್
ಸೊ ಇಲ್ಲಿ ವಿಚಾರ ಡಿಸ್ಕಸ್ ಮಾಡೋಂಥದ್ದು ಏನು ಇಲ್ವೇ ಇಲ್ಲ. ಡೆಲ್ಲಿ
ಸರ್, ಈಗ ರಾಷ್ಟ್ರದಾದ್ಯಂತ ಈ ವಿಚಾರ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು, ಯಾಕಂದ್ರೆ ಸದನದಲ್ಲೇ ಒಬ್ಬ ಸ- ಏನು ಮಿನಿಸ್ಟರ್ ಈ ಒಂದು ಹೇಳಿಕೆಯನ್ನ ಕೊಟ್ಟಿರ್ತಕ್ಕಂಥದ್ದು, ಹಾಗಾಗಿ ಇದ್ರ ಬಗ್ಗೆ ಡಿಸ್ಕಷನ್ ಆಗ್ತಾ ಇಲ್ವಾ ಅದು?
ಡಿಸ್ಕಷನ್ ಆಗಿದೆ ಅಲ್ಲ, ಮೊನ್ನೆ ಆಗಿರ್ಬೋದು. ಮೊನ್ನೆ ಖರ್ಗೆಜಿ ಅವರು ಸಿದ್ದರಾಮಯ್ಯ ಭೇಟಿಯಾಗಿದಾರೆ, ಅವ್ರ ಹತ್ತಲ್ಲಿ ಏನಾರ ಆದ್ರ ಆಗಿರ್ಬೋದು, ನಮಗ್ ಗೊತ್ತಿಲ್ಲ ಆಗಿದೆ ಇಲ್ಲ. ಸೊ ಅವ್ರದ್ದು ಯಾವ್ದೋ ಸೋರ್ಸ್ ಇಂದ ಮಾಹಿತಿ ಪಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ, ನಮ್ನೇ ಕೇಳ್ಬೇಕಂತ ಏನಿಲ್ಲ ಪ್ರೊಸೆಸ್.
ಅಂಡ್ ಅಲ್ಲಲ್ಲಿ ಕೇಳಿ ಬರ್ತಾ ಇದೆ ಸರ್, ಸಚಿವರನ್ನ ಗೂಢಚಾರಿಕೆ ಮಾಡ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿ.
ನೋಡಿ, ಅದು ಯಾವುದೇ ಪ್ರೂವ್ ಆಗೋದಕ್ಕೆ ನಿರ್ದಿಷ್ಟವಾಗಿ ಹೇಳಲಿಕ್ಕೆ ಆಗುಲ್ಲ. ಪ್ರೂವ್ ಆಗ್ಬೇಕು, ಯಾರು ಏನು ಅಂತ ಅಂತ.
ಕಾಂಗ್ರೆಸ್ನ ಸಚಿವರ ಮೇಲೆ ಅಂತ.
ಅದೆಲ್ಲ ಪ್ರೂವ್ ಆಗ್ಬೇಕೀಗ. ಫಸ್ಟ್ ಕಂಪ್ಲೇಂಟ್ ಕೊಡಬೇಕು, ಪ್ರೂವ್ ಆಗ್ಬೇಕು, ನಂತರ ಅದ್ರ ಬಗ್ಗೆ ಚರ್ಚೆ.
ಸರ್, ಈಗ ಕಂಪ್ಲೇಂಟ್ ಕೊಡೋ ವಿಚಾರಕ್ಕೆ ಈಗ ಸದನದಲ್ಲಿ ನಿಂತ್ಕೊಂಡು ಹೇಳುವಂತ ದಿನ ಏನ್ ಕಾನ್ಫಿಡೆನ್ಸ್ ಇತ್ತು ರಾಜಣ್ಣ ಅವ್ರ ಹತ್ರ, ಈಗ ಕಾನ್ಫಿಡೆನ್ಸ್ ಎಲ್ಲೂ ಕಾಣಿಸ್ತಾ ಇಲ್ಲ.
ಹೆಂಗೆ ಕಾನ್ಫಿಡೆನ್ಸ್?
ಅದು ಅಲ್ಲ, ಅವರು ಕಂಪ್ಲೇಂಟ್ ಕೊಡಕ್ಕೆ ಎಲ್ಲೂ ಕೂಡ ಮುಂದಾಗ್ತಾ ಇಲ್ಲ, ಆ ಒಂದು ಕಾನ್ಫಿಡೆನ್ಸ್ ತೋರಿಸ್ತಾ ಇಲ್ಲ. ಈಗ ಗೃಹ ಸಚಿವರನ್ನ ಭೇಟಿ ಆದ್ರು, ಸುಮ್ನೆ ಅವ್ರಿಗೆ ಮನವಿ ಮಾಡಿ ಬಂದಿದ್ದಾರೆ.